ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ಹೋ ಹೋ, ಕೊನೆಗೂ ಈ ಒಂದು ಕ್ರೇಜಿ ಆಗಿರ್ತಕ್ಕಂಥ ಹೋಮ್ ಸ್ಟೇಯಿಂದ ಹೊರಟು ಮುಂದಿನ ಒಂದು ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದ್ಕೊಳ್ಳಿ. ಚೆಕ್ಔಟ್ ಮಾಡಿದೆ, ಚೆಕ್ಔಟ್ ಮಾಡಿಬಿಟ್ಟು ಬಾಯ್ ಬಾಯ್ ಹೇಳಿ ಹೊರಟಿದ್ದೀನಿ ಅಂದ್ಕೊಳ್ಳಿ. ತುಂಬ ಹಂಬಲ್ ಪರ್ಸನ್ಸ್ ಅಂದ್ಕೊಳ್ಳಿ ಓನರು, ಸಖತ್ತು ಪಾಪ, ತುಂಬ ಸೈಲೆಂಟು. ಕ್ರೇಜಿಯಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ ಇವಾಗ ಹೊರಡ್ತಾ ಇದ್ದೀನಿ ನಾನು. ಇವಾಗ ನೆಕ್ಸ್ಟು ಡೆಸ್ಟಿನೇಷನ್ ಬಂದು ಇನ್ನೂ ಕ್ರೇಜಿಯಾಗಿದೆ. ಇವತ್ತು ಮತ್ತು ನಾಳೆ 2 ದಿವಸ ನಾನು ಅಲ್ಲೇ ಸ್ಟೇ ಮಾಡೋದು. ಕ್ರೇಜಿಯಾಗಿರ್ತಕ್ಕಂಥ ಒಂದು ಲೊಕೇಶನ್ ಅದು ಕೂಡ. ವೆದರು ಮೈಲ್ಡಾಗಿದೆ, ಜಾಸ್ತಿ ಬಿಸಿಲಿಲ್ಲ, ಮಸ್ತಾಗಿ ಅನ್ನಿಸ್ತಾ ಇದೆ. ಒಂಥರ ಹೆಂಗೆ ಅಂದರೆ ಮಳೆ ಬರದೇ ಇದ್ದರೆ ಸಾಕಪ್ಪ ಅನ್ನೋ ಥರ ಅನ್ನಿಸ್ತಾ ಉಂಟು. ಕ್ರೇಜಿ ಕ್ರೇಜಿ ಆಗಿರ್ತಕ್ಕಂಥ ಮೆಮರೀಸ್ನ ಇವತ್ತು ಕೂಡ ಕ್ರಿಯೇಟ್ ಮಾಡಿಕೊಳ್ಳುವ ಸ್ನೇಹಿತರೆ. ಬನ್ನಿ, ಹಾಗೆ ಹೋಗ್ತಾ ಹೋಗ್ತಾ ಮುಂದೆ ನಿಮಗೆ ಸಿಗ್ತೀನಂತೆ ನಾನು. ಓಹೋ, ಏನು ಅಣ್ಣ ಗಾಡಿ ಹಿಂಗೆ ಅಡ್ಡ ನಿಲ್ಲಿಸ್ಬಿಟ್ಟವ್ರೆ. ಒಳಗಡೆಗೆ ಹೋಗೋಕೆ ಅನಿಸುತ್ತೆ, ಎಸ್ಟೇಟ್ ಒಳಗಡೆಗೆ ಹೋಗೋಕೆ ಇಲ್ಲೇ ನಿಲ್ಲಿಸಿದ್ದಾರೆ ಗಾಡಿನ. Okay, thank you. ಏನೇ ಹೇಳಿ ಒಂದು ಅದ್ಭುತವಾದಂಥ ಸ್ಟೇ ನಿನ್ನೆದು ಮಾತ್ರ ಕ್ರೇಜಿಯಾಗಿತ್ತು ಲೊಕೇಶನು. ಆ ಮಳೆ, ಆ ಲೊಕೇಶನು, ಆ ಮನೆಗೆ ಎಲ್ಲ ಸೇರಿಕೊಂಡು ಹೇಳಿ ಮಾಡಿಸ್ದಾಗಿತ್ತು ಅಂದ್ಕೊಳ್ಳಿ. Beauty beauty. ನಾನು ಆವಾಗಲೇ ಅದಕ್ಕೆ ಹೇಳಿದ್ದು ನಿಮಗೆ, ಆ ಒಂದು ಸ್ಟೇಯಲ್ಲಿ ನೀವೇನಾದರೂ ಸ್ಟೇ ಮಾಡಬೇಕಂತ ಇದ್ದರೆ 1000% ನನ್ನ ಕಡೆಯಿಂದ ರೆಕಮೆಂಡೆಡು. ಬಿಂದಾಸಾಗಿ ಬಂದು ಸ್ಟೇ ಮಾಡಿ. ಬನ್ನಿ, ಸದ್ಯಕ್ಕೆ ಜರ್ನಿನ ಕಂಟಿನ್ಯೂ ಮಾಡುವ, ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ. ಇವತ್ತು ಅದ್ಭುತವಾದಂಥ ಜಾಗಗಳಿಂದ ನನ್ನ ಒಂದು ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಯಾವತ್ತು ಹೋಗದೇ ಇರೋ ರೋಡಲ್ಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ಬೇರೆ ರೋಡನ್ನ ಟ್ರೈ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಮುಂದೆ ಹೋಗ್ತಾ ಮತ್ತೆ ನಿಮ್ಗೆ ಸಿಗ್ತೀನಂತೆ. Mudigere ಟೌನ್ಗೆ ಬಾಯ್ ಬಾಯ್ ಹೇಳುವ ಸಮಯ ಅಂದ್ಕೊಳ್ಳಿ. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಒಂಥರ ಹೆಂಗಂದರೆ ಫುಲ್ಲು ಮಳೆ ನಿನ್ನೆ ಎಲ್ಲ, ಇವತ್ತು ನೋಡಿದರೆ ಮಳೆ ಇಲ್ಲ ಅಂದ್ಕೊಳ್ಳಿ. ನಿನ್ನೆ ಎಲ್ಲ ಫುಲ್ಲು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂದ್ಕೊಳ್ಳಿ. ಬರೀ ಮಳೆಯಲ್ಲಿ ಓಡಾಡಿರೋದು ಗುರು ನಾನು. ಕಂಪ್ಲೀಟ್ ದಿವಸ ನಾನು ಮಳೆಯಲ್ಲಿ ಓಡಾಡಿರೋದು.
ಹೆಂಗಾಗಿತ್ತು ಅಂದರೆ ಪರಿಸ್ಥಿತಿ, ಇದೇನು ಮಳೆ ನಿಂತ್ಕೊಳ್ಳೋದೇ ಇಲ್ವಾ ಇಲ್ಲಿ ಅನ್ಸ್ಬಿಟ್ಟಿತ್ತು. ಇವತ್ತು ನೋಡಿದರೆ ಮಳೆ ಇಲ್ಲ, ಬಟ್ ಮುಂದೆ ನಮಗೆ ಸಿಗುತ್ತೆ 100%, ಅದರಲ್ಲಿ ಡೌಟೇ ಇಲ್ಲ. ಮಳೆ ಇಲ್ಲ ಕಂಪ್ಲೀಟಾಗಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಈ ಏರಿಯಾಗಳಲ್ಲಿ. ಅದು ಮಲೆನಾಡಲ್ಲಿ ಮಳೆ ಇಲ್ಲ ಅಂದರೆ ಹೆಂಗೆ ಗುರು? ಮಳೆ ನಾಡು, ಅಲ್ಲೇ ಮಳೆ ಇಲ್ಲ ಅಂತಂದರೆ ಯಾವ ಲೆಕ್ಕ ಅದೆಲ್ಲ. ಸೊ ಪಕ್ಕ 100% ಮಳೆ ಬಂದೇ ಬರುತ್ತೆ. ಒಂಥರ ಈ ಊರು ನೋಡಿ ಹೆಂಗಿದೆ ಇದು. ಮಲೆನಾಡು ಭಾಗಕ್ಕೆ ಬಂದ್ಬಿಟ್ರೆ ಏನೋ ಒಂದು ವೈಬ್ಸೇ ಬೇರೆ ಥರ ಇರುತ್ತೆ ಅಂದ್ಕೊಳ್ಳಿ. ಯಾವಾಗಲೂ ಮಳೆ ಇರುತ್ತೆ, ಚಿಲ್ ಕ್ಲೈಮೇಟ್ ಇರುತ್ತೆ, ಬಿಸಿಲಿರಲ್ಲ, ಒಂಥರ ಸಖತ್ತಾಗಿರ್ತಕ್ಕಂಥ ವೆದರ್ ಇರುತ್ತೆ. ಬ್ಯೂಟಿ ಗುರು, ಒಂಥರ ಮಲೆನಾಡು ಅಂದ್ರೇ ಬ್ಯೂಟಿ. ಇವಾಗ ಸದ್ಯಕ್ಕೆ ಮೂಡಿಗೆರೆಗೆ ಬಾಯ್ ಹೇಳೋ ಸಮಯ ನನಗೆ. ಮೂಡಿಗೆರೆಗೆ ಬಾಯ್ ಹೇಳಿ ಹೊಸ ಜಾಗಕ್ಕೆ ಹಾಯ್ ಹೇಳುವಂಥ ಸಮಯ. ಹೊಸ ಜಾಗ ಯಾವುದು ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೇನಂತೆ, ತಿಳಿಸ್ಕೊಡ್ತೀನಿ ಬನ್ನಿ ನಿಮಗೆ. ಇಷ್ಟೊತ್ತುವರೆಗೂ ಮಳೆ ಇದ್ದಿದ್ದಿಲ್ಲ ಅಂದ್ಕೊಳ್ಳಿ, ಮತ್ತೆ ಇವಾಗ ಸೈಕ್ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಯಾರು ಹೇಳಿದ್ದಪ್ಪ ನೆನ್ಸ್ಕೊಂಡು ಹೋಗೋದಂದ್ಬಿಟ್ಟು ಒಂದು ಕಡೆಗೆ ನಿಲ್ಲಿಸಿ ಎಲ್ಲ ಫುಲ್ ಪ್ಯಾಕಪ್ ಆಗ್ಬಿಟ್ಟೆ ಅಂದ್ಕೊಳ್ಳಿ. ರೇನ್ ಗೇರ್ಸ್ನೆಲ್ಲ ಹಾಕ್ಕೊಂಡು ಶಿಸ್ತಾಗಿ ರೆಡಿ ಆಗ್ಬಿಟ್ಟು ಹೊರಡ್ತಾ ಇದ್ದೀನಿ. ಅಮೇಝಿಂಗ್ ಆಗಿರ್ತಕ್ಕಂಥ ವೆದರ್ ಇದೆ. ವಾವ್, ಬ್ಯೂಟಿ ಗುರು, ಬ್ಯೂಟಿ ಇದು. ಫಾಗ್ ನೋಡಿ, ಓ my goodness, ಏನೇನು ಕಾಣಿಸ್ತಿಲ್ಲ ಸ್ನೇಹಿತರೆ, ಫುಲ್ಲು ಕವರಪ್ ಆಗ್ಬಿಟ್ಟಿದೆ. ಕ್ರೇಜಿ ಆಗಿರ್ತಕ್ಕಂಥ ಫಾಗ್ ಉಂಟು. ಶಿಟ್ ಮ್ಯಾನ್, ಒಡೆ ವಾ, ಏನ್ ಮಾರ್ನಿಂಗ್ ಗುರು ಇದು ನನಗೆ. What a good morning. ಯಪ್ಪ, ಏನೇನು ಕಾಣಿಸ್ತಿಲ್ಲ ಗುರು, ಸೈಕ್ ಆಗ್ತಾ ಇದೆ ಅನ್ಕೊಳ್ಳಿ. ವಾವ್, ಸೈಕ್ ಗುರು ಇದು, ಸೈಕು. ಏನಪ್ಪ ಕ್ರೇಜಿ ಸೀನ್ ಅಂದರೆ, ಇಷ್ಟೊಂದು ಜೋರಾಗಿ ಮಳೆ ಸುರಿತಾ ಇದೆ, ಅದರ ಜೊತೆಗೆ ಫಾಗ್ ಉಂಟು ಅನ್ಕೊಳ್ಳಿ. ಯಪ್ಪ, ಸೈಕ್ ಗುರು ಇದೆಲ್ಲ. ಈ ಥರ ಮಾನ್ಸೂನಲ್ಲಿ ಜಾಗನ ಎಕ್ಸ್ಪ್ಲೋರ್ ಮಾಡೋದಿದೆ ಅಲ್ವಾ, ನಿಜಕ್ಕೂ ಅದೊಂಥರ ಡಿಫ್ರೆಂಟ್ ವೈಬು, ಡಿಫ್ರೆಂಟ್ ಫೀಲ್ ಅಂದ್ಕೊಳ್ಳಿ. ಎಲ್ಲೋದ್ರೂ ಸಿಗಲ್ಲ ನಿಮಗೆ, ಎಷ್ಟು ಕೋಟಿ ಸಿಕ್ಕರೂ ಸಿಗಲ್ಲ ಅಂತಾರಲ್ಲ, ಅಂಥ ಒಂದು ಫೀಲಿಂಗ್ ಅಂದ್ಕೊಳ್ಳಿ ಇದು. ನನಗಂತೂ ಸಖತ್ ಖುಷಿ ಆಗ್ತಾ ಉಂಟು ಗುರು. ಕೊನೆಗೂ ಈ ಥರದ ಒಂದು ವೆದರಲ್ಲಿ ಬಂದು ನಾನು ಈ ಥರದ ಒಂದು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋದೇ ನನ್ನ ಖುಷಿ ಅಂದ್ಕೊಳ್ಳಿ. ಕ್ರೇಜಿ ಆಗಿದೆ ಮಾತ್ರ, ಒಬ್ಬೊಬ್ಬೊಬ್ಬ ಅಲ್ಟಿಮೇಟ್ ಫೀಲ್ ಇದು ಒಂಥರ. ಹೆಂಗಿದೆ ಅಂದರೆ, ಒಂದೊಂದು ಕಡೆ ಫುಲ್ಲು ಫಾಗ್ ಮುಚ್ಕೊಂಡಿದೆ, ಏನೇನು ರೋಡ್ ಕೂಡ ಕಾಣಿಸ್ತಿಲ್ಲ. ಹಜಾರ್ಡ್ ಲೈಟ್ನ ಆನ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇರೋದು ಕಾರವರು ಕೂಡ. ನೋಡಿ ಹೆಂಗ್ ಉಂಟು ಕ್ರೇಜಿಯಾಗಿ, ಸೈಕಲ್ ಒಂಥರ.
ಅದರಲ್ಲಿ ಬೇರೆ ಒಂಥರ ಘಾಟ್ ಥರ ರೋಡ್ ಉಂಟು. ಸೂಪರ್ ಸೈಕ್ ಆಗಿದೆ, ಸೀನಿಕ್ ರೋಡ್ ಆಗಿದೆ. ಅಂದಂಗೆ ನಿಮ್ಗೆ ಹೇಳೋದು ಮರ್ತೆ, ಇವಾಗ ಎಲ್ಲಿ ಹೋಗ್ತಿದ್ದೀನಪ್ಪ ಅಂದರೆ ನನ್ನ ಎರಡನೇ ಸ್ಟೇಗೆ ಹೋಗ್ತಾ ಇರೋದು. ಅದು ಬಂದು ಎಲ್ಲಿದೆ ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಅಂತೆ. ಅದಕ್ಕೂ ಮುಂಚೆ ಡೈರೆಕ್ಟಾಗಿ ಸ್ಟೇಗೆ ಏನಕ್ಕೆ ಹೋಗೋಣ, ಆನ್ the way ನಾವು ಸಂಶೆಗೆ ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಸಂಶೆಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇರೋದು ಅಂದ್ಕೊಳ್ಳಿ. ಇಲ್ಲಿಂದ Samse ನಮಗೆ ನನ್ನ ಸ್ಟೇಯಿಂದ 60 ಕಿಲೋಮೀಟ್ರ್ ಇದೆ. ಸೊ ಸಂಶೆಗೆ ಹೋಗಿ ಸಂಶೆಯಿಂದ ಮತ್ತೆ ಒಂದು 70 ಕಿಲೋಮೀಟ್ರ್ ನನ್ನ ಸ್ಟೇ ಡಿಸ್ಟೆನ್ಸ್ ಆಗುತ್ತೆ, ಅಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನು. ಒಟ್ಟಾರೆ ಕ್ರೇಜಿ ಆಗಿರ್ತಕ್ಕಂಥ ಲೊಕೇಶನು Samse. ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಟೀ ಎಸ್ಟೇಟ್ ಇರ್ತಕ್ಕಂಥ ಜಾಗ. ಅಲ್ಲಿ ಒಂದು ಗಣಪತಿ ದೇವಸ್ಥಾನ ಉಂಟು. ಆ ಗಣಪತಿ ದೇವಸ್ಥಾನದಲ್ಲಿ ಲವ್ ಮಾಕ್ಟೇಲ್ 1 ಶೂಟಿಂಗ್ ಆಗಿತ್ತು. ನಾನು ಆಲ್ರೆಡಿ ಅದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ, ಬಟ್ ಸ್ಟಿಲ್ ವೆದರ್ನ ಎಂಜಾಯ್ ಮಾಡೋದಕ್ಕೋಸ್ಕರ ಹೋಗ್ತಾ ಇರೋದು. ಅಲ್ಲಿಂದ ನಮಗೆ ಒಂದು ಫಾರೆಸ್ಟ್ ರೂಟ್ ಸಿಗುತ್ತೆ. Samse ದಾಟಿದ ಮೇಲೆ ಆ ಫಾರೆಸ್ಟ್ ರೂಟಿಂದ ಒಳಗಡೆ ಹೋಗಬೇಕು. ಅದು ಕ್ರೇಜಿ ಆಗಿರ್ತಕ್ಕಂಥ ರೋಡು, ಅದನ್ನು ಕವರಪ್ ಮಾಡೋಣ ಅಂತ ಮೇನ್ ಹೋಗ್ತಾ ಇರೋದು. ಸಖತ್ ಚಿಂದಿ ಆಗಿರುತ್ತೆ. ಸೊ ಸದ್ಯಕ್ಕೆ ಜಾಸ್ತಿ ಮಾತಾಡದೆ ಸಖತ್ತಾಗಿ ಈ ಒಂದು ಅದ್ಭುತವಾದ ಫಾಗ್ನ ಎಂಜಾಯ್ ಮಾಡಿಕೊಂಡು ನಮ್ಮ ಜರ್ನಿನ ಸಂಶೆನತ್ತ ಬೆಳೆಸುವ ಬನ್ನಿ. ಇವಾಗ ನೋಡಿ ಫುಲ್ಲು ಕಾಫಿ ಎಸ್ಟೇಟ್ಗಳು ಗುರು. ಕಾಫಿ ಎಸ್ಟೇಟ್ ಮಧ್ಯೆ ಈ ಒಂದು ರೋಡ್ ಹೋಗ್ತಾ ಇದೆ. ಈ ಫಾಗು ತುಂಬಿರತಕ್ಕಂಥ ಕಾಫಿ ಎಸ್ಟೇಟು ಮಸ್ತಾಗಿರುತ್ತೆ ನೋಡೋಕ್ಕೆ. ಅದು ಒಂಥರ ವೈಬ್ರೆಂಟಾಗಿ ಕಾಣಿಸ್ತಾ ಇರುತ್ತೆ, ಒಳಗಡೆ ಎಲ್ಲ ಫಾಗ್ ತುಂಬಿಕೊಂಡಿರುತ್ತೆ. ಮನೆಗಳು ನೋಡಿ ಹೆಂಗೆ ಕಟ್ಟಿದ್ದಾರೆ, ಕ್ರೇಜಿ ಗುರು. ನೋಡಿ ಹೆಂಗಿದೆ ಕಾಫಿ ಎಸ್ಟೇಟು. ಅದ್ರ ಜೊತೆಗೆ ಫುಲ್ಲು ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಮರಗಳು, ಅದಕ್ಕೆ ಫುಲ್ಲು ಪೆಪ್ಪರ್ ಪ್ಲಾಂಟೇಶನ್ ಮಾಡಿದ್ದಾರೆ. ಅದ್ಭುತ, ಅತಿ ಅದ್ಭುತ, ಮಸ್ತಾಗಿದೆ. ಜೋರಾಗಿ ಹೋದರೆ ತುಂಬ ಡೇಂಜರಸ್ ಗುರು ಇದು, ಸ್ಲಿಪ್ಪರಿ ಆಗಿರುತ್ತೆ ರೋಡು. ಅದಕ್ಕೆ ಮೆತ್ತಗೆ ಆರಾಮಾಗಿ ಹೋಗ್ತಾ ಇದ್ದೀನಿ, ಟೆನ್ಷನ್ ಇಲ್ಲದೆ. ಇವಾಗೇನು ಬೇರೆ ಪ್ಲ್ಯಾನ್ ಇಲ್ಲ, Samse ನೋಡ್ಕೊಂಡು ಸೀದಾ ಹೋಗಿ ಚೆಕ್ ಇನ್ ಆಗಿಬಿಟ್ಟು ರೆಸ್ಟ್ ಮಾಡೋದೇ ಕೆಲಸ. ಸೊ ಹಂಗಾಗಿ ಆರಾಮಾಗಿ ಹೋಗ್ತಾ ಇದ್ದೀನಿ, ಟೆನ್ಷನ್ ಇಲ್ಲದೆ. ಯಾವನ್ ಹೇಳಿದ್ದು ರಿಸ್ಕ್ ತೊಗೊಂಡು ಹೋಗೋದು ಅಲ್ಲ ಅಲ್ವಾ. ನೋಡಿ ಅದ್ಭುತನ, ಕಾಫಿ ಎಸ್ಟೇಟಿಂದ ಟೀ ಎಸ್ಟೇಟಿಗೆ ಬಂದ್ಬಿಟ್ಟಿದ್ದೀವಿ ಅಂದ್ಕೊಳ್ಳಿ. Crazy crazy Kerala vibe started. ಇಷ್ಟೊತ್ತವರೆಗೂ coffee estate ನೋಡಿ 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 ಸಾಕಾಯ್ತು. ಇವಾಗ ಬನ್ನಿ ಟೀ ಎಸ್ಟೇಟ್ ತೋರಿಸ್ತೀನಿ ಅಂತೆ ನಿಮಗೆ. ಅದು ಈ ದಟ್ಟ ಫಾಗಿನಲ್ಲಿ ಟೀ ಎಸ್ಟೇಟ್ ನೋಡಿ ಹೆಂಗುಂಟು ಫಾಗ್ ಮುಂದೆ ಎಲ್ಲ ಕ್ರೇಜಿಯಾಗಿದೆ ಗುರು. ರೋಡ್ ಮಾತ್ರ ಏನೇ ಹೇಳಿ ಅದ್ಭುತ ಒಂಥರ.
ಸಖತ್ತಾಗಿದೆ ನೇಚರ್ ಮಾತ್ರ, ಹೇಳ್ತೀನಲ್ಲ, ಮಾತಾಡಂಗಿಲ್ಲ ಅಂದ್ಕೊಳ್ಳಿ. ಟೀ ಎಸ್ಟೇಟು, ಅದ್ರ ಜೊತೆಗೆ ಹಚ್ಚ ಹಸಿರಿನ ಗಿಡ ಮರಗಳು ಎಲ್ಲ ಸೇರಿಕೊಂಡು ಒಂದು ಅದ್ಭುತ ಲೋಕನೇ ಸೃಷ್ಟಿ ಮಾಡಿಬಿಟ್ಟಿದೆ ಇಲ್ಲಿ ಅನ್ನೋ ಥರ ಅನ್ನಿಸ್ತಾ ಇದೆ. ಸಖತ್ ಕ್ರೇಜಿಯಾಗಿ ಕಾಣಿಸ್ತಾ ಇದ್ದಾವೆ ಮಾತ್ರ. ಎಷ್ಟು ಗ್ರೀನ್ ಆಗಿದೆ ಅಂದರೆ ಯಪ್ಪ, ನಿಜ ನನ್ನ ಕಣ್ಣಾರೆ ನೋಡೋದಕ್ಕೆ ಸಖತ್ ಖುಷಿ ಆಗ್ತಿದೆ, ಅಷ್ಟು ಗ್ರೀನ್ ಇದೆ. ಬಟ್ ಕ್ಯಾಮ್ರಾದಲ್ಲಿ ಎಷ್ಟು ಕ್ಯಾಪ್ಚರ್ ಆಗುತ್ತೋ ಏನೋ ಗೊತ್ತಿಲ್ಲ. ಆದರೆ ಮಳೆ ಮಾತ್ರ ಬಿಡ್ತಾನೇ ಇಲ್ಲ, ಸುರಿತಾನೇ ಇದೆ ಸುರಿತಾನೇ ಇದೆ ಅಂದ್ಕೊಳ್ಳಿ. ಸೊ ಇಂಥ ಮಳೆನಲ್ಲೂ ಕೂಡ ನಾನು ಬಿಟ್ಟು ಬಿಡದೆ ಹಾಗೆ ವಿಡಿಯೋನ ಮಾಡ್ತಾನೇ ಇದ್ದೀನಿ. ನಿಮಗೆಲ್ರಿಗೂ ತೋರಿಸ್ಬೇಕು, ಇದೆಲ್ಲ ಮಿಸ್ ಆಗಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ. ಸೊ ದಯವಿಟ್ಟು ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲದಕ್ಕಿಂತ ಮೇನು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ಇದೇ ಥರದ ಹೆಚ್ಚಿನ ಕಂಟೆಂಟ್ಗಳು ಬರ್ತಾನೆ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಇನ್ನೂ ಸಂಸೆಗೆ ಹತ್ರ ಹತ್ರ 34 ಕಿಲೋಮೀಟ್ರ್ಗಳಿದೆ. ಬನ್ನಿ ಕಂಟಿನ್ಯೂ ಮಾಡುವ, ಮುಂದೆ ಹಾಗೆ ಹೋಗ್ತಾ ಸಿಗ್ತಾ ಇರ್ತೀನಿ ನಿಮ್ಗೆ ಅವಾಗವಾಗ. ಇಲ್ಲಿ ನನ್ನ ರೈಟ್ ಸೈಡಲ್ಲಿ ವ್ಯೂ ನೋಡಿ ಹೆಂಗುಂಟು ಅಂದರೆ ಚಿಂದಿಯಾಗಿದೆ. ಫುಲ್ಲು ಬೆಟ್ಟ, ಬೆಟ್ಟಕ್ಕೆ ಅಂಟ್ಕೊಂಡು ಫಾಗ್ ಮೂವ್ ಆಗ್ತಾ ಇದೆ. ಯಪ್ಪ, ಏನು ಗುರು ಇದು ಸೈಕು ಲೊಕೇಶನ್ ಮಾತ್ರ. ಈ ರೋಡಲ್ಲಿ ನಾನು ಯಾವತ್ತೂ ಟ್ರಾವೆಲ್ ಮಾಡಿಲ್ಲ. ಸೊ ಹಂಗಾಗಿ ಈ ಒಂದು ರೋಡನ್ನ ಚೂಸ್ ಮಾಡಿದ್ದೀನಿ. ಒಂಥರ ಎಕ್ಸ್ಪೀರಿಯನ್ಸ್ ಬೇಕಲ್ವಾ, ಹೋಗಿರೋ ರೋಡ್ಗೆ ಹೋದರೆ ಮಜಾ ಏನಿರುತ್ತೆ ಅಂದ್ಬಿಟ್ಟು ಈ ರೋಡ್ಗೆ ಬಂದಿರೋದು. ನೋಡಿ ಸಕ್ಕತ್ತಾಗಿರ್ತಕ್ಕಂಥ ನೇಚರು, ಒಳ್ಳೆ ವ್ಯೂ ಸಿಕ್ತು ಅಂದ್ಕೊಳ್ಳಿ. ಕ್ರೇಜಿಯಾಗಿದೆ ಮಾತ್ರ. ಆ ಬೆಟ್ಟಕ್ಕೆ ಅಂಟ್ಕೊಂಡಂಗೆ ಹೋಗ್ತಿರ್ತಕ್ಕಂಥ ಫಾಗು ಫುಲ್ ಕವರ್ ಆಗಿ ಎಲ್ಲ ಸೇರಿಕೊಂಡು ಚಿಂದಿಯಾಗಿ ಕಾಣಿಸ್ತಾ ಇದೆ ಮಾತ್ರ. ಇದ್ರಕ್ಕಿನ್ನ ಬೇಕಾ ಹೇಳಿ? ಕಳಸ 24 ಕಿಲೋಮೀಟರ್ಗಳು, ಕುದುರೆಮುಖ 44. ಕ್ರೇಜಿ ಕ್ರೇಜಿ ವ್ಯೂಗಳು, ಇದರ ಜೊತೆಗೆ ಕ್ರೇಜಿಯಾಗಿರ್ತಕ್ಕಂಥ ಮಳೆ, ಎಲ್ಲದರ ಜೊತೆಗೆ ನನ್ನ ಅದ್ಭುತವಾದಂಥ ದಿನ ಅಂದ್ಕೊಳ್ಳಿ. ಯಾವ್ದು ರೆಕಾರ್ಡ್ ಮಾಡಬೇಕು, ಯಾವ್ದು ಬಿಡಬೇಕು, ಯಾವ್ದು ರೆಕಾರ್ಡ್ ಮಾಡಬೇಕು, ಯಾವ್ದು ಬಿಡಬೇಕು ಅನ್ನೋ ಫೀಲಿಂಗ್ ಬೇರೆ. ಸಖತ್ ಚಿಂದಿ. ವಾವ್, ನೋಡಿ ಮೇಲ್ಗಡೆಗೆ ಯಪ್ಪ, ಅಡಿಕೆ ಮರಗಳು ಬೆಳೆದಿರೋ ಹೈಟ್ಗೆ ಅದ್ರ ಜೊತೆಗೆ ಸೇರ್ಕೊಂಡಿರೋ ಫಾಗ್ಗೆ ಕ್ರೇಜಿಯಾಗಿದೆ ಗುರು. ಇದು ಜಾಗನೇ ಖುಷಿ ಕೊಡ್ತಾ ಇದೆ ಅನ್ಕೊಳ್ಳಿ ಒಂಥರ.
ನೋಡಿ, ಎಲ್ಲ ಅಡಿಕೆ ಮರಗಳು ಫುಲ್ ಎತ್ತರದಲ್ಲಿ ಬೆಳೆದಿದೆ. ಆ ಬೆಳೆದಿರೋ ಅಡಿಕೆ ಮರದ ಒಳಗಡೆಗೆ ಫಾಗ್ ಉಂಟು. ಅದ್ಭುತ ಒಂದು ಲೋಕನೇ ಸೃಷ್ಟಿ ಮಾಡ್ತಾ ಇದೆ ಅದೆಲ್ಲ ಸೇರಿಕೊಂಡು. ಏನು ಅಮೇಝಿಂಗ್ ಆಗಿರ್ತಕ್ಕಂಥ ವ್ಯೂ ಕ್ರಿಯೇಟ್ ಆಗ್ತಿದೆ ಅದರಿಂದ. ಕ್ರೇಜಿ ಗುರು ಇದು, ಸಖತ್ ಸಖತ್. Wow, what a beautiful nature, nature, nature. ಹೆಂಗ್ ಉಂಟು ನೋಡಿ, ಅಲ್ಲೆಲ್ಲ ಸ್ವರ್ಗನೇ ಧರೆಗಿಳಿದು ಬಂದಂಗಿದೆ. ಸ್ವರ್ಗದ ಬಾಗಿಲು ಓಪನ್ ಮಾಡಿ ಇಟ್ಟರೆ ಹೆಂಗೆ ಕಾಣುತ್ತೆ ಹಂಗೆ ಕಾಣಿಸ್ತಾ ಉಂಟು ವ್ಯೂ. ನಿಜ ಹೇಳ್ತಿದೆಯಲ್ಲ, ಈ ಥರ ಮಾನ್ಸೂನಲ್ಲಿ ಈ ಥರ ರೈಡ್ಗಳು ಮಾಡಲೇಬೇಕು ಅಂದ್ಕೊಳ್ಳಿ. ಯಾಕಂದರೆ ಒಳ್ಳೆ ಒಂದು ಮನಸ್ಸಿಗೆ ಹಿತವನ್ನು ನೀಡುತ್ತೆ, ರಿಲ್ಯಾಕ್ಸೇಷನ್ ಕೊಡುತ್ತೆ ನಿಮ್ಮ ಮೈಂಡಿಗೆ, ಸಖತ್ತಾಗಿರುತ್ತೆ. ಸೊ ಯಾರ್ಯಾರು ಮಾನ್ಸೂನ್ ರೈಡ್ ಮಾಡಿಲ್ಲ, ನಿಮ್ಮ ಒಂದು ರೈಡ್ನ ಈ ಭಾಗಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. Because ಇಲ್ಲೆಲ್ಲ ಸಖತ್ತಾಗಿನೇ ಮಾನ್ಸೂನ್ ಸ್ಟಾರ್ಟ್ ಆಗಿಬಿಟ್ಟಿದೆ ಆಲ್ರೆಡಿ. Beauty beauty.